ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆರಾಧನಾನ ಮನೆ ಬಿಟ್ಟು ಕರ್ಕೊಂಡು ಹೋಗೋಕೆ ಸಿದ್ಧವಾಗೇ ಬಿಟ್ರೆ ರೇವತಿ ಮತ್ತು ಮಹೇಶ್ ಅವರು. ಜೊತೆಗೆ ಊಹಿಸಲಾಗದ ಟ್ವಿಸ್ಟ್. ಈ ಕಡೆ ರೇಷ್ಮಾ ಕೊಟ್ಟಂಥ ಟ್ವಿಸ್ಟ್ಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಅಮ್ಮುನೇ ನಡುಕ್ ಹೋಗ್ಬಿಟ್ಲು. ಅಮ್ಮುನೇ ನಿಂತಲ್ಲೇ ನಡ್ಗೋಗೋ ಅಂತ ಟ್ವಿಸ್ಟ್ ಏನಪ್ಪ ಕೊಟ್ಲು ಗ್ರೀಷ್ಮ, ರೇಷ್ಮಾ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಅನ್ಕೋತಾನೆ, 50 ಲಕ್ಷ ರೇಷ್ಮಾಗೆ ದುಡ್ಡು ಕೊಟ್ಬಿಟ್ರೆ ಖಂಡಿತ ಅವಳು ನನ್ನ ಜೀವನದಿಂದ ದೂರ ಹೋಗ್ತಾಳೆ ಅಂತ. ಅದಕ್ಕೋಸ್ಕರ ಅಪ್ಪನ ಹತ್ರ ಇರೋ ದುಡ್ಡನ್ನು ಕದ್ದು ರೇಷ್ಮಾಗೆ ಕೊಡ್ತಾನೆ. ಆದರೆ ತುಂಬ ದಿನ ಈ ಕಳ್ತನನ ಮುಚ್ಚಿಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಸುಶಾಂತ್ಗೆ. ಯಾಕಂದ್ರೆ ಅಪ್ಪ ತನ್ನ ರೂಮಲ್ಲಿ ಕಳವಾಗಿರೋ ದುಡ್ಡನ್ನ ನೋಡಿದೆ ಯಾರು ಕದ್ದಿರೋದು ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಸುಶಾಂತ್ ಹೆದ್ರಿ ಬೆಂಡಾಗ್ತಾನೆ. ಈ ಕಡೆ CCTV footage ನೋಡಿದಾಗ ಗೊತ್ತಾಗುತ್ತೆ ಸುಶಾಂತ್ ಕದ್ದಿರೋದು ಅಂತ. ಇಲ್ಲಿ ಸುಶಾಂತ್ನ ಪ್ರಶ್ನೆ ಮಾಡಿದಾಗ ಸುಶಾಂತ್ ಕಳ್ತನ ಮಾಡಿಲ್ಲ ಅಂತಾನೆ ಹೇಳ್ತಾರೆ. ಬಟ್ ಇಲ್ಲಿ ಆರಾಧನಾ ನಾನು ಕೇಳ್ತೀನಿ ಅಂತ ಹೇಳಿ ಸುಶಾಂತ್ನ ಕೇಳಬೇಕಿದ್ರೆ ಅಷ್ಟರಲ್ಲಿ ರೇಷ್ಮಾ ಎಂಟ್ರಿ ಕೊಡ್ತಾಳೆ. ರೇಷ್ಮಾ ಎಂಟ್ರಿ ಕೊಡೋದ್ರ ಜೊತೆಗೆ ನಾನು ಉತ್ತರ ಕೊಡ್ತೀನಿ, ತಗೊಳ್ಳಿ ನಿಮ್ಮ ದುಡ್ಡನ್ನ, ಇದೆ ಅಲ್ವಾ ನಿಮ್ಮ ದುಡ್ಡು ಅಂತ ಹೇಳಿ ಧರ್ಮೇಂದ್ರ ಅವ್ರಿಗೆ ದುಡ್ಡನ್ನು ಕೊಟ್ಟಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಜೊತೆಗೆ ಗೊತ್ತಾಗ್ಬಿಡುತ್ತೆ ಈ ಒಂದು ದುಡ್ಡನ್ನ ಸುಶಾಂತೆ ಕೊಟ್ಟಿರೋದು ರೇಷ್ಮಾಗೆ ಅಂತ. ನಾನು ದುಡ್ಡು ಹೇಗೆ ಏನು ಏನು ಕೇಳೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟ್ಬಿಡಮ್ಮ ಅಂತ ಹೇಳ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ಆದರೆ ನಾನಿಲ್ಲಿ ಹೋಗೋಕೆ ಬಂದಿಲ್ಲ, ನಾನು ಸತ್ಯ ಹೇಳೋಕೆ ಬಂದಿದ್ದೇನೆ. ಈ ಒಂದು ದುಡ್ಡನ್ನು ಸುಶಾಂತ್ ನನಗೆ ಕೊಟ್ಟಿದ್ದು, ಯಾಕಂದ್ರೆ ಇವನ ನನ್ನ ನಡುವೆ ನಿಮ್ಗೆಲ್ರಿಗೂ ಗೊತ್ತು ನಾವಿಬ್ರು ಪ್ರೀತಿ ಮಾಡ್ತಿದ್ವಿ ಅಂತ. ಆದರೆ ಪ್ರೀತಿ ಆದ ನಂತರ ಈ ಕಡೆ ಆರಾಧನನ ಮದುವೆ ಆದ ಸುಶಾಂತ್, ಅದರ ನಡುವೆ ನಮ್ಮಿಬ್ಬರ ನಡುವೆ ಪ್ರೀತಿ ಇನ್ನೂ ಕೂಡ ಹಾಗೆ ಇದೆ. ಆದರೆ ಈ ವಿಷಯ ಯಾರಿಗೂ ಕೂಡ ಗೊತ್ತಾಗೋದು ಸುಶಾಂತ್ಗೆ ಇಷ್ಟ ಇರಲಿಲ್ಲ. ಹಾಗಾಗಿನೇ ಈ ಒಂದು 50 ಲಕ್ಷ ರೂಪಾಯಿನ ನನಗೆ ಕೊಟ್ಟು ಮುಚ್ಚಿಸೋ ಪ್ರಯತ್ನ ಮಾಡ್ದ. ಏನಕ್ಕಂದ್ರೆ ಆರಾಧನಾ ಮತ್ತೆ ಅವನ ನಡುವೆ ಈ ಒಂದು ವಿಷಯವಾಗಿ ಜಗಳ ಆಗ್ತದಂತೆ. ಅದಕ್ಕೋಸ್ಕರ ಈ ವಿಷಯ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ಸಪ್ರೇಟ್ ಆಗಿ ಬದುಕೋಣ ಅಂತ ಅವ್ನು ನನ್ನ ಹತ್ರ ಈ ವಿಷಯನ ಮುಚ್ಚಿಡ್ಬೇಕು ಅಂತ 50 ಲಕ್ಷ ರೂಪಾಯಿ ಕೊಟ್ಟಿದ್ದ ಅಂತ ಹೇಳ್ತಿದ್ದಾರೆ. ಈ ಕಡೆ ಯಾರಿಗೂ ಕೂಡ ಈ ಮಾತನ್ನ ನಂಬೋಕೆ ಆಗ್ತಿಲ್ಲ. ಆದ್ರೆ ಇದೇ ನಿಜ ಅಂತ ಇಲ್ಲಿ ರೇಷ್ಮಾ ಹೇಳ್ತಿದ್ರೆ, ಇಲ್ಲಿ ಆರಾಧನಾ ಮಾತ್ರ ತನ್ನ ಗಂಡನ ಪರ ವಾದ ಮಾಡೋಕೆ ಮುಂದಾಗ್ತಾಳೆ. ಆದ್ರೆ ಅಲ್ಲೇ ಸಿಗೋದು ಬಿಗ್ ಟ್ವಿಸ್ಟ್. ಇಲ್ಲಿ ನಾನು ಯಾಕೆ ಹೋಗಬೇಕು, ನಾನು ಪ್ರೆಗ್ನೆಂಟ್ ಆಗಿದ್ದೇನೆ, ಸುಶಾಂತ್ ಮಗು ನನ್ನ ಹೊಟ್ಟೆಯಲ್ಲಿ ಬೆಳೀತದೆ ಅಂದ ತಕ್ಷಣ ಎಲ್ಲರೂ ಕೂಡ ಬಿಗ್ ಶಾಕ್ಗೆ ಒಳಗಾಗ್ತಾರೆ. ಅಷ್ಟರಲ್ಲಿ ರೇವತಿ ಮತ್ತೆ ಮಹೇಶ್ ಅವ್ರು ಕೂಡ ಬರ್ತಾರೆ. ಏನು ಪ್ರೆಗ್ನೆಂಟಾ ನೀನು? ನನಗೆ ಮೊದಲೇ ಅನುಮಾನ ಇತ್ತು ಇವರಿಬ್ಬರ ನಡುವೆ ಏನೋ ನಡೀತಿದೆ ಅಂತ. ಆರಾಧನಾ ಹತ್ರ ಕೂಡ ನಾನು ಹೇಳಿದ್ದೆ ಅನುಮಾನನ ಅಂತ ಹೇಳ್ತಿದ್ದಾರೆ ಮಹೇಶ್ ಅವ್ರು ಕೂಡ. ಈ ಕಡೆ ರೇವತಿಯವರು, ಏನಪ್ಪ ಇದು, ನಿನ್ನನ್ನು ಎಷ್ಟೆಲ್ಲ ನಂಬಿದ್ದೆ, ಆದರೆ ಎಂಥ ಕೆಲಸ ಮಾಡಿಬಿಟ್ಟೆ, ನನ್ನ ಮಗಳಿಗೆ ದ್ರೋಹ ಮಾಡಿಬಿಟ್ಯಾ ನೀನು ಅಂತ ಕೇಳ್ತಾ ಇದ್ರೆ, ಈ ಕಡೆ ಏನು ಹೇಳ್ತಿದ್ಯಾ, ಈ ರೇಷ್ಮಾ ಮಾತನ್ನ ಯಾರು ನಂಬೇಡಿ, ಸುಳ್ಳು ಹೇಳ್ತಿದ್ದಾಳೆ ಇವಳು, ಯಾಕೆ ಸುಳ್ಳು ಹೇಳ್ತಿದ್ಯಾ ಈ ರೀತಿ, ಇವಳು ಇಲ್ಲದೆ ಇರೋ ಕತೆ ಕಟ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ಅವಳು ಆ ಫೋಟೋಸ್ನ ಇಟ್ಕೊಂಡು ನನ್ನ ಹೆದರಿಸ್ತಿದ್ಲು, ಬ್ಲ್ಯಾಕ್ ಮೇಲ್ ಮಾಡ್ತಿದ್ಲು, ಅದಕ್ಕೆ 50 ಲಕ್ಷ ದುಡ್ಡು ಕೊಟ್ರೆ ನನ್ನ ಬದುಕಿಂದ ಹೋಗ್ತೀನಿ ಅಂತ ಹೇಳಿದ್ಲು. ಆರಾಧನಾ ಅವ್ರನ್ನ ಬಿಟ್ಟು ಬದುಕೋಕೆ ಇಷ್ಟ ಇಲ್ಲದೆ ಆರಾಧನಾ ಅವ್ರನ್ನ ಉಳಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಅವಳಿಗೆ ದುಡ್ಡು ಕೊಟ್ಟಿದ್ದೆ ಹೊರತು ಇದರಲ್ಲಿ ನಾನು ಏನೂ ಕೂಡ ತಪ್ಪು ಮಾಡಿಲ್ಲ. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇವಳು ಹೇಳ್ತಿರೋದೆಲ್ಲ ಸುಳ್ಳು, ಯಾವ ಮಗುನೂ ಇಲ್ಲ, ಏನೂ ಇಲ್ಲ ಅಂತ ಸುಶಾಂತ್ ಹೇಳ್ತಾ ಇದ್ರೆ, ಇಲ್ಲ ನಾನು ಹೇಳ್ತಿರೋದು ನಿಜಾನೇ ಅಂತ ಇಲ್ಲಿ ಗ್ರೀಷ್ಮ ಹೇಳ್ತಾಳೆ. ನಂತರ ಈ ಕಡೆ ಆರಾಧನಾ ಬಂದಿದ್ದೆ, ಏನು ಮಾತಾಡ್ತಿದ್ಯಾ ನೀನು? ಹೇಳಿದ ತಕ್ಷಣ ನಾನು ನನ್ನ ಗಂಡನ ಮೇಲೆ ಅನುಮಾನ ಪಟ್ಬಿಡ್ತೀನಿ. ನಿನ್ನ ಎಷ್ಟು ಬಾರಿ ನೋಡಿದ್ದೀನಿ, ಗಂಡ ಹೆಂಡತಿ ಇಬ್ಬರು ಕೂಡ ಚೆನ್ನಾಗಿರುವುದನ್ನ ನಿನ್ನಿಂದ ಸಹಿಸೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಏನಾದರೂ ಮಾಡಿ ನಮ್ಮಿಬ್ಬರನ್ನ ದೂರ ಮಾಡಬೇಕು ಅನ್ನೋದು ನಿನ್ನ ಇಚ್ಛೆ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ ಅಲ್ವಾ ಅಂತ ಕೇಳ್ತಿದ್ರೆ, ನಿನ್ನ ಹತ್ರ ಏನು ಸಾಕ್ಷಿ ಇದೆ ನೀವಿಬ್ರು ನೀನು ಪ್ರೆಗ್ನೆಂಟ್ ಅಂತ ಅನ್ನೋದಕ್ಕೆ, ನಿಮ್ಮಿಬ್ರ ನಡುವೆ ಇರೋ ಸಂಬಂಧಕ್ಕೆ ಅಂತ ಕೇಳ್ತಿದ್ದಾಗಲೇ ಈ ಕಡೆ ರೇಷ್ಮಾ ಆ ಒಂದು ರಿಪೋರ್ಟ್ನ ಮುಂದೆ ಇಡ್ತಾಳೆ. ರಿಪೋರ್ಟ್ನ ತೋರಿಸ್ದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಇದೇ ನನ್ನ ಪ್ರೆಗ್ನೆನ್ಸಿ ರಿಪೋರ್ಟ್ ಅಂತ ಹೇಳ್ತಿದ್ರೆ ಈ ಕಡೆ ಏನಿದು ಅಮ್ಮು, ಎಂಥ ಟೈಮಿಂಗ್ಸಲ್ಲಿ ಮಹೇಶ್ ಎಂಟ್ರಿ ಕೊಟ್ಟ ಅಲ್ವಾ ಅಂತಿದ್ರೆ, ಈ ಕಡೆ ಏನು ಮಾವ ಮಾತಾಡ್ತಿದ್ರ, ಮಹೇಶ್ ಎಂಟ್ರಿ ಕೊಡೋದಲ್ಲ, ಅವಳು ಏನು ಹೇಳ್ತಿದ್ದಾಳೆ ನೋಡಿ, ಪ್ರೆಗ್ನೆಂಟ್ ಅಂತ ಹೇಳ್ತಿದ್ದಾಳೆ ಅಂತ ಅಮ್ಮು ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಅಮ್ಮು, ಹಾಗಿದ್ರೆ ಇದು ಯಾವುದು ಕೂಡ ನಿನ್ನ ಪ್ಲಾನ್ ಅಲ್ವಾ ಅಂತ ಗಣಪತಿ ಅಂಕಲ್ ಕೇಳ್ತಿದ್ರೆ, ಇಲ್ಲ ಮಾವ, ಇದು ಯಾವುದು ನನ್ನ ಪ್ಲಾನ್ ಅಲ್ಲ, ಎಲ್ಲ ನನ್ನ ಪ್ಲಾನ್ ಉಲ್ಟಾ ಹೊಡಿತಿದೆ, ನನಗೆ ತಿರುಗ್ತಾ ಇದೆ ಅಂತ ಇಲ್ಲಿ ಅಮ್ಮು ಹೇಳ್ತಾಳೆ. Because ಇಲ್ಲಿ ಅಮ್ಮು ಪ್ಲಾನ್ ಅಮ್ಮುಗೆ ಉಲ್ಟಾ ಹೊಡೆದಿದೆ. ರೇಷ್ಮಾನ ಯೂಸ್ ಮಾಡಿಕೊಂಡು ಆರಾಧನಾ ಮತ್ತು ಸುಶಾಂತ್ನ ದೂರ ಮಾಡಬೇಕು ಅಂತ ಅಮ್ಮು ಅನ್ಕೊಂಡ್ರೆ, ಇಲ್ಲಿ ರೇಷ್ಮಾ ಅದನ್ನೇ ಯೂಸ್ ಮಾಡಿಕೊಂಡು ಅಮ್ಮನ ಬಳಸ್ಕೊಂಡು ತನ್ನ ಕೆಲಸನ ಸಾಧಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಫೈನಲಿ ಇಲ್ಲಿ ಅಮ್ಮನೇ ಟ್ರ್ಯಾಪ್ ಆಗಿದ್ದಾಳೆ ಅಂತ ಹೇಳ್ಬೋದು. ನಂತರ ರಿಪೋರ್ಟ್ನ ಹೋಗಿ ಅಮ್ಮು ನೋಡ್ತಿದ್ದಾಗೆ ಶಾಕ್ ಆಗುತ್ತೆ. ಅಮ್ಮ ನಿಜವಾಗ್ಲೂ ಅಮ್ಮ ಪ್ರೆಗ್ನೆಂಟ್ ಆಗಿದ್ದಾಳೆ, ಏನು ಸುಶಾಂತ್ ಏನು ಮಾಡಿಬಿಟ್ಟೆ ನೀನು ಅಂತ ಕೇಳ್ತಿದ್ರೆ ಎಲ್ಲರೂ ಕೂಡ ಅಪ್ಪ ಅಮ್ಮ ಎಲ್ಲರೂ ಕೂಡ ಬಾಯಿ ಮೇಲೆ ಬೆರಳಿಟ್ಕೋತಾರೆ. ಇಲ್ಲಿ ಆರಾಧನಾ ಮನಸ್ಸು ಚಿತ್ರ ಚಿತ್ರವಾಗ್ಬಿಡತ್ತೆ. ಇಲ್ಲ ನಾನು ಏನೂ ಕೂಡ ಮಾಡಿಲ್ಲ ತಪ್ಪನ, ಪ್ಲೀಸ್ ನನ್ನ ಮಾತನ್ನ ನಂಬಿ ಆರಾಧನಾ ಅವರೇ ಅಂತ ಹೇಳ್ತಿದ್ರೆ, ಹಾಗಿದ್ರೆ ನಾನು ಸುಳ್ಳು ಹೇಳ್ತಿದ್ದೇನೆ, ನಾನು ಯಾಕೆ ಸುಳ್ಳು ಹೇಳಿ, ನಿಜ ಸತ್ಯನೇ ಹೇಳ್ತಾ ಇದ್ದೀನಿ. ಇವನು ನಿನ್ನೆ ಹಾಗಿದ್ರೆ ನಾನು ಸುಸೈಡ್ ಮಾಡ್ಕೋತೀನಿ ಅಂದಾಗ ನನ್ನನ್ನು ಬಂದು ಸಮಾಧಾನ ಮಾಡಿ ಬದುಕಿಸ್ತಾ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವೈರಲ್ ಆಯಿತು. ಅದಾದ ನಂತರ ನನ್ನ ಮೇಲಿರೋ ಕನ್ಸನ್ಗೆ ಅವನೇ ಕೈಯಾರೆ ತುತ್ತು ಊಟ ಮಾಡಿಸ್ತಾ, ಹಾಗಿದ್ರೆ ಇದೆಲ್ಲ ಸುಳ್ಳ ಅಂತ ರೇಷ್ಮಾ ಕೇಳ್ತಿದ್ದಾಳೆ. ಈ ಕಡೆ ಆರಾಧನಾ, ಇದಕ್ಕೆ ನನ್ಗಣ್ಣನೇ ಪ್ರೆಗ್ನೆಂಟ್ ಅಂತ, ಪ್ರೆಗ್ನೆಂಟ್ಗೆ ನನ್ಗಣ್ಣನೇ ಕಾರಣ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ ನಿನ್ನ ಹತ್ರ ಅಂತ ಮತ್ತೊಂದು ಮರು ಪ್ರಶ್ನೆ ಹಾಕ್ತಿದ್ದಾಳೆ. ಆರಾಧನಾ ತನ್ನ ಗಂಡನ ಎಷ್ಟು ನಂಬೋದು, ಎಷ್ಟು ವಾದ ಮಾಡ್ಬೋದು, ಅಷ್ಟು ಕೂಡ ವಾದ ಮಾಡೋ ತನ್ನ ಗಂಡನ ಬರ ಪ್ರಯತ್ನ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ರೇಷ್ಮಾ ಮಾತ್ರ ಎಲ್ಲದಕ್ಕೂ ಸಾಕ್ಷಿ ಸಮೇತಾನೆ ಸಿದ್ಧವಾಗಿ ಬಂದಿದ್ದಾಳೆ. ಹಾಗಾಗಿ ನನಗೆ ಗೊತ್ತಿತ್ತು ಆರಾಧನಾ, ನೀನು ಈ ರೀತಿ ಪ್ರಶ್ನೆ ಮಾಡೇ ಮಾಡ್ತೀಯಾ ಅಂತ, ಅದಕ್ಕೋಸ್ಕರನೇ ಸಾಕ್ಷಿ ಇಟ್ಕೊಂಡೇ ಬಂದಿದ್ದೀನಿ ಅಂತ ಹೇಳಿ ಸಾಕ್ಷಿನ ಕೂಡ ತೋರಿಸ್ತಾಳೆ. ಆ ಒಂದು ಫೋಟೋ, ಕ್ಲೋಸ್ಡ್ ಫೋಟೋ ಇರೋದನ್ನ ತೋರಿಸ್ತಿದ್ದಾಗೆ ಅದನ್ನೆಲ್ಲ ನೋಡಿ ಶಾಕ್ ಆಗ್ತಿದ್ದಾರೆ. ಇದೇನು ಮಾಡಿಬಿಟ್ಟೆ ಸುಶಾಂತ್, ನೀನು ಯಾಕೆ ಈ ರೀತಿ ನಡ್ಕೊಂಡೆ ಅಂತ ಇಲ್ಲಿ ಅಮ್ಮ ಅಪ್ಪ ಎಲ್ಲ ಕೂಡ ಪ್ರಶ್ನೆ ಮಾಡ್ತಿದ್ರೆ, ಇಲ್ಲಿ ಸುಶಾಂತಿಂದ ಬರ್ತಿರೋದು ಒಂದೇ ಉತ್ತರ, ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ ಅಂತ. ಇಲ್ಲಿ ಆರಾಧನಾ ಫೋಟೋ ನೋಡ್ತಿದ್ದಾಗೆ ಶಾಕ್ ಆಗ್ತಿದ್ರೆ, ದಯವಿಟ್ಟು ಆರಾಧನಾ ಅವರೇ, ದಯವಿಟ್ಟು ಇದು ಯಾವ್ದನ್ನ ಕೂಡ ನಂಬೇಡಿ, ಇದು ಏನೋ ನಾನು ಅವತ್ತು ಬರ್ಡೇ ಪಾರ್ಟಿಗೆ ಹೋಗಿದ್ದು ನಿಜ, ನನ್ನ ಫ್ರೆಂಡ್ಸ್ ಎಲ್ಲ ಫೋರ್ಸ್ ಮಾಡಿದ್ರು ಅಂತ, ಅದನ್ನು ಹೊರತಾಗಿ ಇದು ಏನಾಯಿತು ಏನು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಅಂದಾಗ, ಇಲ್ಲ ಅವತ್ತು ಏನೋ ನಡೆದಿದೆ ಅಂತ ನನಗೂ ಕೂಡ ಅನುಮಾನ ಬಂತು, ಆದರೆ ಹುಡುಗಿ ಏನೂ ಹೇಳಿಲ್ಲ, ಹಾಗೆ ಕಳಿಸ್ಕೊಟ್ಬಿಟ್ಲು, ಹಾಗಾಗಿ ನಾನು ಕರ್ಕೊಂಡು ಬಂದುಬಿಟ್ಟೆ, ಆದರೆ ನನಗಂತೂ ಅನುಮಾನ ಆಯಿತು, ಇವಾಗ ಖಾತ್ರಿ ಆಗ್ತಿದೆ ಏನಾಗಿದೆ ಅವತ್ತು ಅಂತ ಮಹೇಶ್ ಅವ್ರು ಕೂಡ ಅದಕ್ಕೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ದಾರೆ.
ತದನಂತರ ಇಲ್ಲಿ ಯಾವುದೇ ಕಾರಣಕ್ಕೂ ಏನನ್ನೂ ಕೂಡ ನಂಬೇಡ ಅಂತ ಸುಶಾಂತ್ ಹೇಳ್ತಿದ್ರೆ ಸಾಕ್ಷಿ ಎಲ್ಲವನ್ನ ಕೂಡ ನಂಬೋ ಹಾಗೆ ಮಾಡ್ತಿದೆ ಆರಾಧನಾನ. ಈ ಫೋಟೋನು ಕೂಡ ನಿನ್ನೆ ಬಂದು 50 ಲಕ್ಷ ಕೊಟ್ಟು ಫೋಟೋನ ಡಿಲೀಟ್ ಮಾಡಿಸ್ತಾ, ಆದರೆ ನನಗೆ ಗೊತ್ತಿತ್ತು ನೀನು ಇದನ್ನು ಯಾವುದನ್ನು ನಂಬೋದಿಲ್ಲ ಅಂತ, ಅದಕ್ಕೋಸ್ಕರ ಸೇಫ್ಟಿಗೋಸ್ಕರ ಇಟ್ಕೊಂಡಿದ್ದೆ ನಾನು ಈ ಒಂದು ಫೋಟೋನ, ನೀನು ಸಾಕ್ಷಿ ಕೇಳ್ತೀಯಾ ಅಂತ ಹೇಳ್ತಾ ಇದ್ರೆ, ಜೊತೆಗೆ ಇಲ್ಲಿಂದ ಮೊದಲು ಹೊರಟೋಗ್ಬೇಡ, ನನ್ನ ಮನೇಲಿ ನೀನು ಒಂದು ಕ್ಷಣ ಕೂಡ ಇರಬೇಡ, ನೀನು ಹೇಳ್ತಿರೋದೆಲ್ಲ ಕೂಡ ಸುಳ್ಳೆ ಅಂತ ಸುಶಾಂತ್ ಹೇಳ್ತಿದ್ರೆ, ನಾನು ಯಾಕೆ ಹೋಗಲಿ, ನಾನಿಲ್ಲಿ ಹೋಗೋದಕ್ಕೆ ಬಂದಿಲ್ಲ, ನಾನಿಲ್ಲಿ ಇರೋದಕ್ಕೆ ಬಂದಿದ್ದೇನೆ, ಯಾಕಂದರೆ ನಾನು ನಿನ್ನ ಮಗು ತಾಯಿ ಆಗ್ತಿದ್ದೇನೆ ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ಸುಮ್ಮನೆ ಇಲ್ಲಿಂದ ಹೋಗು ಅಂತ ಧರ್ಮೇಂದ್ರ ಪ್ರಧಾನ್ ಹೇಳ್ತಿದ್ರೆ, ನಾನು ಯಾಕೆ ಹೋಗಬೇಕು, ಸುಮ್ಮನೆ ನೋಡಿ ಹೊರಗಡೆ ಹೋದರೆ ನಾನು ಕೋರ್ಟು ಗೇಟು ಅಂತ ಹೋಗಬೇಕಾಗತ್ತೆ, ಸುಮ್ಮನೆ ಇಲ್ಲೇ ಎಲ್ಲ ಸುಮ್ಮನೆ ಇದ್ದು ಇತ್ಯರ್ಥ ಮಾಡಿಕೊಂಡ್ರೆ ಒಳ್ಳೇದು, ಅದನ್ನು ಬಿಟ್ಟು ನೀವು ಕೋರ್ಟ್ ಗೇಟ್ ಅಂತ ಹೋಗೋಕೆ ರೆಡಿ ಆಗಿದ್ರೆ ನಾನೇನು ಮಾಡೋಕ್ಕಾಗಲ್ಲ, ಹೊರಗಡೆ ಹೋಗಿ ಕೋರ್ಟ್ನ ಅಟೆಂಡ್ ಮಾಡಬೇಕಾಗತ್ತೆ ನೀವು ಅಂತ ಹೇಳ್ತಿದ್ದಾಳೆ ರೇಷ್ಮಾ. ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನಂತೂ ನಾನು ಸುಮ್ಮನೆ ಇಲ್ಲಿ ಇರೋದಕ್ಕೆ ಬಿಡುವುದಿಲ್ಲ ಅಂತ ಮಹೇಶ್ ಅವರು ಹೇಳ್ತಿದ್ದಾರೆ. ನಾನು ನನ್ನ ಮಗಳಿಗೆ ಅಪ್ಪನಾಗಿ ಪ್ರೀತಿ ಕೊಡದೇ ಇರಬಹುದು, ಆದರೆ ಸವತಿ ಜೊತೆ ಬದುಕೋದಕ್ಕೆ ನಾನು ನನ್ನ ಮಗಳನ್ನ ಇಲ್ಲಿ ಬಿಡೋದಿಲ್ಲ ಅಂತ ಮಹೇಶ್ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ, ಇಲ್ಲಿ ಏನೇನಾಗ್ತಿದೆ ಅನ್ನೋದನ್ನ ನಾವೆಲ್ಲ ಕೂಡ ನೋಡ್ತಿದೀವಲ್ವಾ, ನಾವು ಏನು ಮಾಡಬೇಕು ಅಂತಾನೆ ನಮಗೆ ಗೊತ್ತಾಗ್ತಿಲ್ಲ ಅಂತ ಧರ್ಮೇಂದ್ರ ಪ್ರಧಾನ್ ಹೇಳ್ತಾ ಇದ್ರೆ, ಅವ್ರು ಹೇಳ್ತಿರೋದು ಸರಿಯಾಗೇ ಇದೆ. ನನ್ನ ಮಗಳು ಇಲ್ಲಿ ಬದುಕೋದು ನನಗೆ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ. ಇವನ್ನ ಎಷ್ಟು ನಂಬಿ ನನ್ನ ಮಗಳನ್ನ ಕಳಿಸ್ಕೊಟ್ಟೆ, ಆದರೆ ಇಂಥ ದ್ರೋಹ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಈ ಹುಡುಗಿ ಜೊತೆ ನನ್ನ ಮಗಳು ಇಲ್ಲಿ ಬದುಕಬೇಕಾ, ಅವಳಿಗೆ ಎಷ್ಟು ಆಘಾತ ಆಗಿದೆ ಅಂತ ಗೊತ್ತಾ? ಯಾವುದೇ ಕಾರಣಕ್ಕೂ ಆರಾಧನಾ ನೀನು ಇಲ್ಲಿರ್ಬೇಡ, ನನ್ನ ಜೊತೆ ಬಂದ್ಬಿಡು ಅಂತ ಹೇಳ್ತಿದ್ರೆ, ಆರಾಧನಾ ನೀನು ಹೋಗ್ಬಿಟ್ರೆ ನಮ್ಮ ಮನೆ ಏನಾಗಬೇಕು, ದಯವಿಟ್ಟು ಹೋಗ್ಬೇಡ ಅಮ್ಮ ಅಂತ ಇಲ್ಲಿ ಅತ್ತೆ ಮಾವ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಸುಶಾಂತ್ ಕೂಡ ನನ್ನ ನಂಬಿ ಆರಾಧನಾ ಅವರೇ, ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಗಂಡನ ಇದು ತನಕ ಬ್ಯಾಟಿಂಗ್ ಮಾಡಿದ ಆರಾಧನಾ ಇನ್ನು ಮುಂದೆ ಕೂಡ ತನ್ನ ಗಂಡ ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ಅದನ್ನ ನನ್ನ ಗಂಡ ತಪ್ಪು ಮಾಡಿಲ್ಲ ಅನ್ನೋದನ್ನ ಸಾಬೀತುಪಡಿಸ್ತೀನಿ ಅಂತ ಇಲ್ಲಿ ಅಮ್ಮನ ವಿರುದ್ಧ ನಿಂತ್ಕೊಂಡು ರೇಷ್ಮಾ ಮತ್ತೆ ಅಮ್ಮು ವಿರುದ್ಧ ನಿಂತು ತನ್ನ ಗಂಡ ಏನು ಅನ್ನೋದನ್ನ ಸಾಬೀತುಪಡಿಸ್ತಾಳೆ. ಏನಾಗುತ್ತೆ, ಅಮ್ಮುಗೆ ಟ್ವಿಸ್ಟ್ ಹೊಡೆದಾಳೆ ರೇಷ್ಮಾ, ಹಾಗಿದ್ರೆ ಅಮ್ಮು ಕತೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.